ನಮಸ್ಕಾರ ಆತ್ಮೀಯರೇ, Media House Kannadaಗೆ ಸ್ವಾಗತ. ಮದುವೆ ಅಂದಮೇಲೆ ಕೊಡೋದು ತಗೊಳ್ಳೋದು ಮಾಮೂಲು. ಮೊದಲೆಲ್ಲ ಮದುವೆ ಹೆಣ್ಣಿಗೆ ಇಂತಿಷ್ಟು ಬಂಗಾರ ಅಂತ ಹುಡುಗನ ಮನೆಯವರು ಮಾಡಿಸಿದ್ರೆ ಹುಡುಗಿ ಮನೆಯವರು ಮಾಡಿಸ್ತಾ ಇದ್ರು. ಅದೇ ರೀತಿ ವರನಿಗೂ ಒಂದಿಷ್ಟು ಚಿನ್ನಾಭರಣ ಹಾಕ್ತಾ ಇದ್ರು. ಇದು ಎರಡೂ ಕುಟುಂಬದವರ ಖುಷಿಗೆ ಮತ್ತು ನಮ್ಮ ಮಕ್ಕಳು ಚೆನ್ನಾಗಿರ್ಲಿ ಅಂತ ಕೊಡ್ತಾ ಇದ್ರು. ಇದರಲ್ಲಿ ಯಾವುದೇ ಬಲವಂತ ಇರಲಿಲ್ಲ, ಇಷ್ಟೇ ಹಾಕಬೇಕು ಅನ್ನೋ ಡಿಮ್ಯಾಂಡ್ ಇರಲಿಲ್ಲ. ಆದ್ರೆ ವರದಕ್ಷಿಣೆ ಅನ್ನೋದು ಬಂದ ಮೇಲೆ ಹೆಣ್ಣಿನ ಮನೆಯವರನ್ನ ಸುಲಿಗೆ ಮಾಡ್ತಿದ್ದಾರೆ. ವರದಕ್ಷಿಣೆ ಹೆಸರಲ್ಲಿ ಕೇಳಬಾರದನ್ನ ಕೇಳ್ತಾರೆ. ಒಳ್ಳೊಳ್ಳೆ ದುಡ್ಡಿರೋ ಕೊಳಗಳಾಗಿದ್ರಂತೂ ಮುಗ್ದೇ ಹೋಯ್ತು, ನಮ್ ಜೀವನ ಇವ್ರ ದುಡ್ಡಲ್ಲೇ ಸೆಟಲ್ ಆಗ್ಲಿ ಬಿಡಿ ಅಂತ ನೋಡೋರು ಇದ್ದಾರೆ. ಬಂಗ್ಲೆ ಅಂತೆ, ಮನೆಯಂತೆ, ಕಾರಂತೆ, ಲಕ್ಷ ಲಕ್ಷ ಹಣ ಅಂತ, ಇದು ಸಾಲದು ಅಂತ ಕೆಜಿ ಲೆಕ್ಕದಲ್ಲಿ ಬಂಗಾರ ಅಂತೆ. ಇದೆಲ್ಲ ಈಗೀಗ ಮಾಮೂಲಾಗೋಗಿದೆ. ಮನೆ ಹೆಣ್ಮಕ್ಳು ಖುಷಿಯಾಗಿರ್ಲಿ, ಗಂಡನ ಮನೆಯಲ್ಲಿ ನಮ್ಮ ಮಗಳಿಗೆ ಯಾವುದೇ ಕಿರಿಕಿರಿ ಮಾಡದಿರ್ಲಿ ಅಂತ ವರನ ಕಡೆಯವರು ಕೇಳಿದ್ದೆಲ್ಲವನ್ನ ಸಾಲ ಸೂಲ ಮಾಡಿ ಕೊಡ್ತಾರೆ. ಕೊನೆಗೆ ನೆಮ್ಮದಿಯಾಗಾದ್ರೂ ಇರ್ತಾರಾ ಹೇಳಿ? ವರದಕ್ಷಿಣೆಗಾಗಿ ಮದುವೆಯಾದವರು ಹೆಣ್ಣನ್ನ ನೋಡಿ ಮದುವೆಯಾಗಿರಲ್ಲ, ಹಣ ನೋಡಿ ಮದುವೆಯಾಗಿರ್ತಾರೆ. ಅದೆಷ್ಟೋ ಸಂಬಂಧಗಳು ಈ ಹಣಕಾಸಿನ ವಿಷಯಕ್ಕೆ ಮುರಿದು ಹೋಗಿದೆ. ಅದೆಷ್ಟೋ ಹೆಣ್ಮಕ್ಳು ಈ ವರದಕ್ಷಿಣೆ ಅನ್ನೋ ಭೂತಕ್ಕೆ ಬಲಿಯಾಗಿದ್ದೂ ಇದೆ. ಇತ್ತೀಚೆಗೆ ಜನರ ಮನಸ್ಥಿತಿ ನಿಧಾನಕ್ಕೆ ಬದಲಾಗ್ತಾ ಇದೆ. ಸೆಲೆಬ್ರಿಟಿಗಳ ವಿಷಯದಲ್ಲಿ ಇದೆಲ್ಲ ಯಾವುದೂ ಇಲ್ಲ ಬಿಡಿ. ಹುಡುಗ ಹುಡುಗಿ ಇಷ್ಟ ಆದ್ರೆ ಮುಗೀತು, ಈ ವರದಕ್ಷಿಣೆ ಕೊಡುಕೊಳ್ಳುವಿಕೆ ಅನ್ನೋ ಕಾನ್ಸೆಪ್ಟೇ ಇಲ್ಲ. ಇದೊಂಥರ ಖುಷಿಯ ಸಂಗತಿ. ಉದಾಹರಣೆಗೆ ಡಾಲಿ ಧನಂಜಯ್ ಮದುವೆ ಆದ್ರು, ದೀಪಿಕಾ ದಾಸ್ ಮದುವೆ ಆದ್ರು, ವಾಸುಕಿ ವೈಭವ್ ಮದುವೆ ಆದ್ರು. ಯಾರೊಬ್ಬರೂ ಕೂಡ ಈ ವರದಕ್ಷಿಣೆ ಅನ್ನೋ ಕಾನ್ಸೆಪ್ಟ್ ಕಡೆ ಕಣ್ಣೆತ್ತಿ ನೋಡಿಲ್ಲ, ನೋಡ್ಲೂಬಾರ್ದು. ಮೊನ್ನೆ ಮೊನ್ನೆ ಮದುವೆಯಾದ ಅನುಶ್ರೀ ಮದುವೆಯಲ್ಲೂ ಇದ್ಯಾವುದರ ಸುಳಿವೂ ಇರಲಿಲ್ಲ. ಆದ್ರೆ ಅಕ್ಕನ ಮದುವೆಯ ಖುಷಿಯಲ್ಲಿದ್ದ ಅನುಶ್ರೀ ಸೋದರ ಭಾವನಿಗೆ ದುಬಾರಿ ಉಡುಗೊರೆಯನ್ನೇ ಕೊಟ್ಟಿದ್ದಾರೆ. ಇದು ಉಡುಗೊರೆ, ವರದಕ್ಷಿಣೆಯಲ್ಲ. ಇನ್ನೊಮ್ಮೆ ಅರ್ಥ ಮಾಡ್ಕೊಳ್ಳಿ, ಖುಷಿಯಿಂದ ಕೊಡೋದು ಉಡುಗೊರೆ, ಇಷ್ಟೇ ಕೊಡಿ ಇದನ್ನೇ ಕೊಡಿ ಅಂತ ಕೇಳಿ ಪಡೆಯೋದು ವರದಕ್ಷಿಣೆ. ಅನುಶ್ರೀ ಮನೆಯಲ್ಲಿ ಹುಡುಗನ ಕಡೆಯವರು ಅನುಶ್ರೀಗೆ ಏನ್ ಕೊಟ್ರು, ಅನುಶ್ರೀ ತಮ್ಮ ಪ್ರೀತಿಯ ಭಾವನಿಗೆ ದುಬಾರಿ ಉಡುಗೊರೆ ಕೊಟ್ಟಿದ್ದೇನು, ಇದೆಲ್ಲದರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ. ಆತ್ಮೀಯರೇ, ಅನುಶ್ರೀಗೆ ಅಮ್ಮ ತಮ್ಮನನ್ನ ಬಿಟ್ರೆ ಎಷ್ಟು ದಿನ ಯಾರೂ ಇರಲಿಲ್ಲ. ಅಮ್ಮ ತಮ್ಮನೇ ಜೀವ ಆಗಿದ್ರು. ಯಾಕಂದ್ರೆ ಹುಟ್ಟಿದಾಗಿನಿಂದಲೂ ಇದ್ದಿದ್ದು ಇವರಿಬ್ಬರೇನೆ. ಖುಷಿ ಇರ್ಲಿ ದುಃಖ ಇರ್ಲಿ ಎಲ್ಲ ಟೈಮ್ನಲ್ಲೂ ಜೊತೆಗೆ ನಿಂತವರು ಇವರಿಬ್ರು ಮಾತ್ರ. ಹೀಗಾಗಿಯೇ ಅಮ್ಮ ಮತ್ತು ತಮ್ಮನ ಮೇಲೆ ಅನುಶ್ರೀ ಜೀವ ಇಟ್ಕೊಂಡಿದ್ರು.
ಅನುಶ್ರೀ ಇವತ್ತು ಏನಿಲ್ಲ ಅಂದ್ರೂ ಲಕ್ಷಾಧಿಪತಿ. ಹಣಕಾಸಿಗೇನೂ ಕೊರತೆ ಇಲ್ಲ. ಆಂಕರಿಂಗ್ ಮೂಲಕವೇ ಬದುಕನ್ನ ಕಟ್ಕೊಂಡವರು ಇವರು. ತಮ್ಮ ಬದುಕು ಸೆಟಲ್ ಆಗ್ತಾ ಇದ್ದಂತೆ ತಮ್ಮನ ಬದುಕನ್ನು ಒಂದಡ ಸೇರಿಸಿದ್ದಾರೆ. ತಾವೇ ಮುಂದೆ ನಿಂತು ತಮ್ಮನ ಹೆಸರಲ್ಲೊಂದು ಸ್ವಂತ ಹೋಟೆಲ್ ಓಪನ್ ಮಾಡಿಸಿದ್ದಾರೆ. ಅದ್ಧೂರಿಯಾಗಿರೋ ನಾನ್ ವೆಜ್ ಹೋಟೆಲ್ಗೆ ಅನುಶ್ರೀ ತಮ್ಮ ಅಭಿಜಿತ್ ಓನರ್. ಅಭಿಜಿತ್ ಇವತ್ತು ಇಷ್ಟು ಖುಷಿ ಖುಷಿಯಾಗಿ ಜೀವನ ಸಾಗಿಸ್ತಿದ್ದಾರೆ ಅಂದ್ರೆ ಅದಕ್ಕೆ ಕಾರಣ ಅನುಶ್ರೀ. ಹೀಗಾಗಿಯೇ ಅಕ್ಕನ ಮದುವೆಯ ಜವಾಬ್ದಾರಿಯನ್ನ ಅನುಶ್ರೀ ತಮ್ಮನೇ ಹೊತ್ಕೊಂಡಿದ್ರು. ತಾವೇ ಮುಂದೆ ನಿಂತು ಮದುವೆಯ ಎಲ್ಲಾ ಜವಾಬ್ದಾರಿ ನೋಡ್ಕೊಂಡಿದ್ರು. ಅಷ್ಟೇ ಅಲ್ಲ, ಅಕ್ಕನಿಗೆ ಲಕ್ಷ ಲಕ್ಷ ಬೆಲೆಯ ಚಿನ್ನಾಭರಣ ಕೊಡಿಸಿದ್ದಾರಂತೆ. ಇದು ತಮ್ಮನ ಕಡೆಯಿಂದ ಅಕ್ಕನಿಗೆ ಕೊಡ್ತಿರೋ ಉಡುಗೊರೆ ಅಂತ ನೀಡಿದ್ದಾರಂತೆ. ಇಷ್ಟೇ ಅಲ್ಲ, ಭಾವ ಆಗಿರೋ ರೋಷನ್ಗೂ ಅನುಶ್ರೀ ತಮ್ಮ ದುಬಾರಿ ಉಡುಗೊರೆಯನ್ನೇ ನೀಡಿದ್ದಾರೆ. ಚಿನ್ನದ ಬ್ರೇಸ್ಲೆಟ್ ಮತ್ತು ಲಕ್ಷ ಲಕ್ಷ ಬೆಲೆಯ ಚಿನ್ನದ ಸರವನ್ನ ಭಾವಗೆ ಕೊಟ್ಟಿದ್ದಾರಂತೆ. ಇನ್ನು ರೋಷನ್ ಮನೆಯವರು ಸಹ ಲಕ್ಷ ಲಕ್ಷ ಬೆಲೆಯ ಚಿನ್ನವನ್ನ ಅನುಶ್ರೀಗೆ ಹಾಕಿದ್ದಾರಂತೆ. ಆತ್ಮೀಯರೇ, ಅನುಶ್ರೀಯನ್ನ ಮನಸಾರೆ ಇಷ್ಟಪಟ್ಟು ಮದುವೆಯಾದವರು ರೋಷನ್. ಹೀಗಾಗಿಯೇ ಮದುವೆ ಮಂಟಪಕ್ಕೆ ಬಂದ ಸಮಯದಲ್ಲೂ ಒಂದಿಷ್ಟು ಒಡವೆ ಆಭರಣಗಳನ್ನ ರೋಷನ್ ಅನುಶ್ರೀಗೆ ನೀಡಿದ್ರು. ಇದು ನನ್ನ ಕಡೆಯಿಂದ ನಿನಗ್ ಕೊಡ್ತಿರೋ ಉಡುಗೊರೆ ಅಂತ ಸ್ಪೆಷಲ್ ಗಿಫ್ಟ್ ಮಾಡಿದ್ದಾರೆ. ಅಷ್ಟೇ ಅಲ್ಲ, ಅನುಶ್ರೀ ತಮ್ಮನಿಗೆ ರೋಷನ್ ಭಾಷೆ ಕೊಟ್ಟಿದ್ದಾರಂತೆ. ಇನ್ಮೇಲೆ ನಿಮ್ಮಕ್ಕ ಅನುಶ್ರೀ ಬರೀ ನಿಮ್ಮನೆ ಮಗಳು ಮಾತ್ರ ಅಲ್ಲ, ನಮ್ಮ ಪಾಲಿಗೆ ಮನೆ ಮಗಳು, ಮನೆ ಸೊಸೆ ಎಲ್ಲವೂ. ನೀವೆಷ್ಟು ಖುಷಿಯಿಂದ ನೋಡ್ಕೊಂಡಿದ್ದೀರೋ ನಾವು ಕೂಡ ಅಷ್ಟೇ ಖುಷಿಯಿಂದ ನೋಡ್ಕೊಳ್ತೀವಿ ಅಂತ ಹೇಳಿದ್ದಾರಂತೆ. ಧಾರೆ ಎಳೆಯೋ ಟೈಮ್ನಲ್ಲಿ ಇನ್ಮೇಲೆ ಅನುಶ್ರೀ ನನ್ನ ಜವಾಬ್ದಾರಿ, ಸತಿಪತಿಗಳಾಗಿ ಜೀವನದುದ್ದಕ್ಕೂ ಸುಂದರ ಸಂಸಾರ ನಡೆಸ್ತೀವಿ ಅಂತ ಆಣೆ ಮಾಡಿದ್ದಾರಂತೆ. ಒಟ್ನಲ್ಲಿ ಅನುಶ್ರೀ ಇಷ್ಟು ದಿನ ಕಾದಿದ್ದಕ್ಕೂ ಒಂದೊಳ್ಳೆ ಹುಡುಗ ಸಿಕ್ಕರು. ಬದುಕು ಅನ್ನೋದು ಬಂಗಾರ ಆಗಿರ್ಲಿ ಅನ್ನೋದಷ್ಟೇ ನಮ್ಮ ಆಶಯ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.